ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಪತ್ರಿಕಾ ಮತ್ತು ಕೇಳ್ಪಟ್ಟೆ ಎರಡು ಒಂದು ಮಹಿಳಾ ಡೈರಿಗಳಿಗೆ ಹಣ ಕೊಟ್ಟು ಅವ್ರ ಮುಖ್ಯನ ಒಂದು ಹಸಿಗಳನ್ನು ಖರೀದಿ ಮಾಡಿ ಸೊ ಅಲ್ಲಿ ಆ ಹೆಣ್ಣು ಮಕ್ಕಳ ಮತ್ತು ಕುಟುಂಬಕ್ಕೆ ಒಂದು ಆಶ್ರಯ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಏನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಕೂಡ ಯಾಕಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಹೆಣ್ಣಿನ ಸಬಲೀಕರಣ ಹೆಣ್ಣು ಸಬಲೀಕರಣ ಆಗ್ಬೇಕು ಹೆಣ್ಣು ಸಾಮಾಜಿಕವಾಗಿ ಆರ್ಥಿಕವಾಗಿ ಸಂತೃಢತೆಯಾಗಿರ್ಬೇಕು ಅಂತ ಎಲ್ಲರೂ ಕೂಡ ನಾವು ಮಾತಾಡ್ತೇವೆ ಅದನ್ನೇ ಹೇಳಿ ಯಾವತ್ತು ಈ ದೇಶದಲ್ಲಿರ್ತಕ್ಕಂಥ ಹಳ್ಳಿಗಳು ಪ್ರಗತಿ ಆಗ್ತದೋ ಅವತ್ತಿ ಈ ದೇಶದ ಒಂದು ಪ್ರಗತಿ ಆಗ್ತಕ್ಕಂಥದ್ದು ಸತ್ಯ ಗಾಂಧಿಯವರು ಇವತ್ತು ಇವರು ಏನು ಈ ಕಾರ್ಯಕ್ರಮ ನಮ್ಮ ನಾಗರಾಜ್ ಅಧ್ಯಕ್ಷತೆಯಲ್ಲಿ ಇವತ್ತು ಕೈಗೊಂಡಿದ್ದಾರೆ ನಿಜವಾಗ್ಲೂ ಕೂಡ ಹೆಣ್ಣು ಇಲ್ಲ ಒಂದು ಸಭೀಕರಣ ತಮ್ಮೆಲ್ಲರೂ ಕೂಡ ಮನವಿ ಮಾಡ್ತಕ್ಕಂಥದ್ದು ಇವೆಲ್ಲವನ್ನ ಏನು ಕೊಡ್ತಾ ಇದ್ದಾರೆ ಅದನ್ನ ಸಕ್ರಮವಾಗಿ ಅದನ್ನು ಬಳಸ್ಕೊಂಡು ಒಂದು ಕುಟುಂಬದ ಒಂದು ಪೋಷಣೆಗೆ ಬೇಕಾಗಿರ್ತಕ್ಕಂಥ ಅಗತ್ಯತೆಯನ್ನ ಅಗತ್ಯತೆಗೆ ತಾವು ಬಳಸ್ಕೊಂಡು ತಮ್ಮ ಕುಟುಂಬದ ಒಂದು ಪೋಷಣೆಗೆ ತಾವು ಉದ್ದೇಶ ಇವತ್ತು ನಮ್ಮ ಆಶ್ರಯವಾಗಿ ಕೂಡ ನಾನು ಸಾರಿಸಬೇಕಾಗ್ತದೆ ಬಹುತೇಕ ಕಾರ್ಯಕ್ರಮಗಳಲ್ಲಿ ಇದೇ ವೇದಿಕೆಯಲ್ಲಿ ಹಂಚಿಕೊಂಡಿದ್ದೀವಿ ಇವತ್ತು ದೈವಗಳನ್ನು ಓಪನ್ ಪ್ರಾರಂಭ ಮಾಡ್ತಕ್ಕಂಥದ್ದು ಅದರಲ್ಲಿ ಪ್ರತ್ಯೇಕವಾಗಿ ಹೆಣ್ಮಕ್ಕಳ ಒಂದು ಸಬಲೀಕರಣ ಆಗ್ಬೇಕು ಸಾಮಾಜಿಕವಾಗಿ ಆರ್ಥಿಕವಾಗಿ ಸದೃಢತೆ ಇರಬೇಕು ಎಂತ ಹಿತದೃಷ್ಟಿಯ ಅನೇಕ ಮಹಿಳಾ ದೇವಿಗಳನ್ನ ತೆರೆದು ಅಲ್ಲಿ ಅವ್ರಿಗೆ ಬೇಕಾಗತಕ್ಕಂಥ ಎಲ್ಲಾ ರೀತಿಯಲ್ಲೂ ಕೂಡ ಸಹಕಾರ ಇಟ್ಕೊಂಡು ಬೇಕಾಗ ಕಂಡಿದ್ದೇವೆ ಸೊ ಆ ನಿಟ್ಟಿನಲ್ಲಿ ಇವತ್ತು ನಾನು ನಾನು ಮತ್ತೊಮ್ಮೆ ಶ್ಲಾಘನೆ ಮಾಡ್ತೀನಿ ಏನು ತಾವು ಇದೊಂದು ನಡೆಸಿಕೊಂಡು ಹೆಣ್ಣು ಮಕ್ಕಳ ಬಗ್ಗೆ ತಾವು ನಡೆಸಿರ್ತಕ್ಕಂಥ ಕಾರ್ಯಕ್ರಮಗಳು ನಿಜವಾದ ಕೂಡ ಶ್ಲಾಘನೀಯ ಅದು ಸಮಾಜಕ್ಕೆ ಒಂದು ಒಳ್ಳೆ ಒಂದು ಸಂದೇಶ ಕೂಡ ಆಗ್ತದೆ ಸೊ ಆ ನಿಟ್ಟಿನಲ್ಲಿ ನಾಗರಾಜನ್ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಶ್ಲಾಘಿಸ್ತಿದ್ದೇನೆ ಇನ್ನ ಕಾರ್ಯದರ್ಶಿಗಳು ಕಾರ್ಯದರ್ಶಿಗಳ ಬಗ್ಗೆ ಕೂಡ ನಾನು ಮಾತಾಡ್ಬೇಕಾಗ್ತದೆ ಯಾಕಂದ್ರೆ ಒಂದು ಡೈರಿ ಒಂದು ಅತ್ಯಂತವಾಗಿ ನಡೀಬೇಕಾದ್ರೆ ಅವರ ಒಂದು ಪಾತ್ರ ಬಹಳ ಇರ್ತದೆ ಯಾಕಂದ್ರೆ ಅವರು ಎಷ್ಟು ಮಟ್ಟಿಗೆ ಅವರಿಗೆ ಕಾರ್ಯ ಒತ್ತಡ ಇರ್ತದೆ ಅಂತ ಹೇಳಿದ್ರೆ ಒಂದು ಕಡೆ ಆಡಳಿತವನ್ನ ನೋಡ್ಕೋಬೇಕು ಇನ್ನೊಂದು ಕಡೆ ನಿರ್ದೇಶಕರನ್ನ ವಿಶ್ವಾಸಕ್ಕೆ ತಗೋಬೇಕು ಅಧ್ಯಕ್ಷರನ್ನ ವಿಶ್ವಾಸಕ್ಕೆ ತಗೋಬೇಕು ಸಾರ್ವಜನಿಕ ಬದುಕಿನಲ್ಲಿ ಅವ್ರ ಇರ್ತಕ್ಕಂಥವ್ರು ಸಾರ್ವಜನಿಕರ ಒಂದು ಕಷ್ಟಗಳು ಏನಿದೆಯೋ ಅವರ ಕಷ್ಟ ಕಲ್ಪನೆಗಳನ್ನ ಸಕಾರಾತ್ಮಕವಾಗಿ ಸ್ಪಂದಿಸಿ ಅವರ ಕಷ್ಟ ಕಾಲ್ಪನೆಗಳಿಗೆ ನಾನು ಇದೇ ನಿಂತಕ್ಕಂಥ ಬೆಂಬಲವಾಗಿ ಇದೇ ನಂಬ ಒಂದು ಒಳ್ಳೆಯ ರೀತಿಯ ಒಂದು ಸ್ಫೂರ್ತಿಯನ್ನು ಕೊಟ್ಟು ಅವರಿಗೆ ಒಳ್ಳೆಯ ರೀತಿಯಲ್ಲಿ ಕೂಡ ಸಾರ್ವಜನಿಕರಿಗೆ ವರ್ಗಕ್ಕೆ ನಿಜವಾಗ್ಲೂ ಕೂಡ ಕೊಡ್ತಾ ಒಂದು ಸೇವೆ ಶ್ಲಾಘನೀಯ ಇವತ್ತು ನೆನ್ಪಿನ ಕಾಲಕ್ಕೆ ತಮ್ ಕೊಡ್ತಾ ಇರಬಹುದು ಆದ್ರೆ ನೆನ್ಪಿನ ಕಾಲಕ್ಕೆ ಅದೇ ದೊಡ್ಡ ವಿಚಾರ ಅಲ್ಲ ಆದ್ರೆ ನಿಮ್ಗೆ ಕೊಡ್ತಾ ಇರ್ತಕ್ಕಂಥ ಒಂದು ಏನೋ ಒಂದು ಸರ್ವಿಸ್ ಒಂದು ಸೇವೆ ನಿಜವಾಗ್ಲೂ ಕೂಡ ಶ್ಲಾಘನೀಯ ಒಂದು ನಿಮ್ಗೆ ಕಿವಿ ಮಾತು ಹೇಳ್ತಕ್ಕಂಥದ್ದು ನೀವು ಎಷ್ಟು ಕಾರ್ಯಪ್ರವೃತ್ತರಾಗಿ ತಾವು ಕೆಲಸ ಮಾಡ್ತೀರಿ ಎಷ್ಟು ನಿಷ್ಠೆ ಪ್ರಾಮಾಣಿಕತೆ ಕೆಲಸ ಮಾಡ್ತೇರಿ ಡೈರಿ ಅಷ್ಟು ಚೆನ್ನಾಗಿರ್ತದೆ ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ಬರ್ತವೆ ಸಂದರ್ಭದಲ್ಲಿ ಅಧ್ಯಕ್ಷರನ್ನು ಶಾಸಕ ತಗೋಬೇಕು ನಿರ್ದೇಶಕರನ್ನು ಶಾಸಕ ತಗೋಬೇಕು ಗ್ರಾಮದಲ್ಲಿರ್ತಕ್ಕಂಥ ರೈತಾಪಿ ಪ್ರವಾಸವ್ರೂ ಶಾಸಕ ತಗೋಬೇಕು ಇವೆಲ್ಲವನ್ನು ಮಾಡಿದಾಗ ಮಾತ್ರ ಒಂದು ಡೈರಿ ಒಂದು ಸಕ್ರಮವಾಗಿ ನಡೆಯಲಿಕ್ಕೆ ಸಾಧ್ಯ ಆಗ್ತದೆ ನಿಜವಾಗ್ಲು ಕೂಡ ನಿಮ್ಮ ಸೇವೆ ಒಂದು ಅಭೂತಪೂರ್ವವಾದ್ದು ಯಾಕಂದ್ರೆ ಯಾವಾಗಲೂ ನಮ್ಮ ನಾಗರಾಜ್ ತಮ್ಮಾಗ ಹೇಳ್ತಾ ಇರ್ತಾರೆ ಕೂಡ ಒಳ್ಳೆ ಸೇವೆ ಮಾಡ್ತಾ ತಾಲೂಕಲ್ಲಿ ಯಾವುದೇ ಒಂದು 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 ತೊಂದರೆ ಇರ್ತೀರ ಅವ್ರ ಅವ್ರ ಸಕ್ರಮವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹೇಳಿದ್ದಾರೆ ಹಾಗಾಗಿ ಎಲ್ಲಾ ಕಾರ್ಯದರ್ಶಿಗಳಿಗೆ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ ತಾವು ಏನು ತಾವು ಕಾರ್ಯನಿರ್ವಹಿಸ್ತಾ ಇದ್ರಿ ಅದನ್ನು ಮತ್ತಷ್ಟು ಚೆನ್ನಾಗಿ ಮಾಡಿ ಆ ಡೈರಿಗಳನ್ನು ಇಂಪ್ರೂವ್ ಮಾಡ್ತಾ ಹೇಳ್ತಾ ಏನು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ತಾಯ ಎಂದು ಪಾಲ್ಗೊಂಡಿದ್ದೀರಿ ನಿಜವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಇಂತಹ ಕಾರ್ಯಚುವ ಪಾಲ್ಗೊಂಡು ಇದರ ಒಂದು ಫಲಾನುಭವಿಗಳಾಗಿ ತಾವು ಒಳ್ಳೆ ಒಂದು ಆರ್ಥಿಕ ಸಂತೃಷ್ಟಿಯನ್ನು ಕಂಡುಕೋಬೇಕು ಅಂತ ಹೇಳಿ ಆ ಭಗವಂತ ಇಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಅಷ್ಟೈಶ್ವರ ಆರೋಗ್ಯ ಕೊಟ್ಟು ತಮ್ಮನ್ನು ಚೆನ್ನಾಗಿದ್ದಿರ್ಲಿ ಅಂತ ಹೇಳಿ ನನ್ನ ಮಾತನ್ನು